ಎಲ್ರಿಗೂ ನಮಸ್ತೆ. ನಾನು kaadina jeeva ಐತಿಚೆಂಡ ramesh uthappa. ಆತ್ಮೀಯರೇ, ಕಳೆದ ಕೆಲವು ವಿಡಿಯೋಗಳಲ್ಲಿ ಅರ್ಜುನನ ನಾವು ಯಾವ ರೀತಿ ಕಳೆದುಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಮಾತಾಡಿದ್ದೀನಿ. ಕಳೆದ ವಿಡಿಯೋದಲ್ಲಿ ಅರ್ಜುನನನ್ನ ಒಂದು ತಯಾರು ಮಾಡಿದಂಥ, ಅರ್ಜುನನನ್ನ ಶಕ್ತಿಶಾಲಿ ಮಾಡಿದಂಥ doddamasthi ಮಾವುತ doddamasthi ಅವರ ಮಗ ಸಣ್ಣಪ್ಪ ಅವರನ್ನ ಮಾತಾಡಿಸಿದ್ದೀನಿ. doddamasthi ಆದ ನಂತರ ಕಾವಡಿಯಾಗಿದ್ದಂಥ ಸಣ್ಣಪ್ಪನಿಗೆ ಅರ್ಜುನನ ಜವಾಬ್ದಾರಿಯನ್ನು ಕೊಡಬೇಕಾಗಿತ್ತು. ಸಣ್ಣಪ್ಪ ಅರ್ಜುನನ ಮಾವುತನಾಗಬೇಕಾಗಿತ್ತು. ಆದರೆ ಕೆಲವು ಕಾರಣಗಳಿಂದಾಗಿ ಸಣ್ಣಪ್ಪನಿಗೆ ಸಿಗ್ಲಿಲ್ಲ. ಇದೀಗ ಸಣ್ಣಪ್ಪ ಆಗಿರ್ಬೋದು, ಅವರ ಕುಟುಂಬ ಆಗಿರ್ಬೋದು, ಯಾವ ರೀತಿ ಅರ್ಜುನನ ಕಳೆದುಕೊಂಡು ದುಃಖದಲ್ಲಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಸಂದರ್ಶನ ಮಾಡಿದೆ. ಆ ಸಂದರ್ಶನದ ಮುಂದುವರಿದ ಭಾಗವನ್ನು ಇವತ್ತು ನಾವು ನೋಡ್ಬೋದು. ಈ ವಿಡಿಯೋದಲ್ಲಿ ನಾವು ಮದ ಬಂದ ಆನೆ ಯಾವ ರೀತಿ ಇರುತ್ತೆ, ಅದು ಕಾಡಾನೆ ಆಗಿರ್ಬೋದು ಅಥವಾ ಸಾಕಾನೆ ಆಗಿರ್ಬೋದು, ಮದ ಬಂದ ಆನೆಗಳನ್ನ ಯಾವ ರೀತಿ ಫೈಟ್ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ದೊಡ್ಡ ಮಾಸ್ತಿಯ ಅನುಭವವನ್ನ ಮಹೇಶ್ ಅಂದ್ರೆ ನಮ್ಮ ಸಣ್ಣಪ್ಪ ಹಂಚ್ಕೊಂಡಿರೋದನ್ನ ನಿಮ್ಗೆ ತಿಳಿಸ್ತೀನಿ. ನೋಡಿ, ಮದ ಬಂದಾಗ ಆನೆಗಳು ವಿಚಿತ್ರವಾಗಿ ವರ್ತನೆ ಮಾಡ್ತವೆ. ಅಂದ್ರೆ ತುಂಬಾ ಅವ್ರಿಗೆ ಅಟ್ಯಾಕ್ ನೇಚರ್ ಬಿಟ್ರೆ ಬೇರೆ ಏನೂ ಇರಲ್ಲ. ಯಾವುದೇ ಆನೆ ಆಗಿರ್ಲಿ, ಅದು ಸಾಕಾನೆ ಆಗಿರ್ಬೋದು, ಕಾಡಾನೆ ಆಗಿರ್ಬೋದು. ಸಾಕಾನೆ ಸ್ವಲ್ಪ ನಮ್ಮ ಸಹವಾಸದಿಂದಾಗಿ ಏನಾಗಿರುತ್ತೆ, ಅದು ಸ್ವಲ್ಪ ಕೂಲ್ ಆಗಿರುತ್ತೆ. ಆದ್ರೆ ಕಾಡಾನೆ ಆಗಲ್ಲ, ಅದನ್ನ ಕೇಳುವವರು ಮಾಡೋರು ಯಾರು ಇರಲ್ಲ. ಅದು ತುಂಬಾ ಅಗ್ರೆಸಿವ್ ಆಗಿರುತ್ತೆ, ಅಟ್ಯಾಕ್ ಮಾಡ್ತಾನೆ ಇರುತ್ತೆ ಅದು ಮದ ಬಂದಾಗ. ಮತ್ತೆ ಎಲ್ಲ ಆನೆಗಳು ಮದ ಬಂದಾಗ ಒಂದೇ ರೀತಿ ವರ್ತನೆ ಮಾಡಲ್ಲ. ಒಂದೊಂದು ಆನೆಗಳು ಒಂದೊಂದು ರೀತಿಯಲ್ಲಿ ವರ್ತನೆ ಮಾಡ್ತವೆ. ನಿಮ್ಗೆ ಗೊತ್ತಿರ್ಬೋದು, ಅರ್ಜುನ ಇಡೀ ಒಂದು ವರ್ಷ ಪೂರ್ತಿ ಬಹುತೇಕ ತಿಂಗಳು ಅವನು ಮದದಲ್ಲೇ ಇರ್ತಾ ಇದ್ದ. ಅವನು ಒಂದು ವರ್ಷ ಅಂತೂ ಇಡೀ 12 ತಿಂಗಳು ಅವನು ಮದದಲ್ಲಿದ್ದ. ಆ ಮದದಲ್ಲಿ ಇದ್ರೂ ಕೂಡ ಅಂಬಾರಿಯನ್ನು ಹೊತ್ತು ಅವನು ಸಾಧನೆ ಮಾಡಿದ್ದಾನೆ. ಇದು ನಮ್ಮ ಅರ್ಜುನನ ಗ್ರೇಟ್ ಅಂತ, ಅರ್ಜುನನನ್ನ ನಾವು ಗ್ರೇಟ್ ಅಂತ ಹೇಳ್ಬೇಕು. ಎಲ್ಲ ಆನೆಗಳಿಗೂ ಸಾಧ್ಯ ಇಲ್ಲ, ಅಭಿಮನ್ಯು ಅರ್ಜುನನ್ ಬಿಟ್ರೆ. ಅರ್ಜುನನ ಆ ಬಾಡಿ ಆಗಿರ್ಬೋದು, ಅವನ ಸ್ಟ್ರೆಂತ್ ಆಗಿರ್ಬೋದು, ಅವನ ಹೈಟ್ ಆಗಿರ್ಬೋದು, ಈ ಕಾರಣಕ್ಕಾಗಿ ಅವನಿಗೆ ಸದಾ ಮದದಲ್ಲೇ ಇರ್ತಾ ಇದ್ದ ಅವನು. ಆದರೂ ಅವನು ಒಂದು ದಿನನೂ ಕೂಡ ಕರ್ತವ್ಯದಲ್ಲಿ ಯಾವುದೇ ರೀತಿಯಾದ ತೊಂದರೆ ಅವನು ಮಾಡ್ದವನಲ್ಲ. ಆದ್ರೆ ಕಾಡಾನೆಗಳು ಆಗಲ್ಲ. ಕಾಡಾನೆಗಳು ಸದಾ ಮದದಲ್ಲಿ ಬಂದ ತಕ್ಷಣನೇ ಅದು ತುಂಬಾ ಅಟ್ಯಾಕಿಂಗ್ ನೇಚರ್ ಅಲ್ಲಿ ಇರುತ್ತೆ. ಅದನ್ನ ತುಂಬಾ ನಿಯಂತ್ರಣ ಮಾಡೋದು ಕಷ್ಟ. ಇಲ್ಲಿ ನೋಡಿ, ನಮ್ಗೆ ಅವತ್ತು ಅರ್ಜುನ ಮತ್ತೆ ಮದ ಬಂದ ಕಾಡಾನೆ ಎರಡರ ನಡುವೆ ಫೈಟ್ ಆಗಿದೆ ಅಲ್ವಾ? ಆ ಫೈಟ್ ಆದಾಗ ಅರ್ಜುನ ಕೂಡ ಅಟ್ಯಾಕ್ ಮಾಡಿದ್ದಾನೆ. ಆದ್ರೆ ಅರ್ಜುನನಿಗೆ ಇದು ಹೊಸದಲ್ಲ. ಯಾಕಂದ್ರೆ ಮದ ಬಂದ ಆ ಕಾಡಾನೆಗಳ ಜೊತೆ ಅವನು ಫೈಟ್ ಮಾಡೋದು ಇದು ಹೊಸದೇನಲ್ಲ, ಇವತ್ತು ನಿನ್ನೆ ಆಗಿರುವಂತದಲ್ಲ. ಸುಮಾರು ವರ್ಷಗಳ ಹಿಂದೆ, ಸಾಕಷ್ಟು ವರ್ಷಗಳ ಹಿಂದೆ doddamasthi ಮಾವುತರಾಗಿದ್ದಾಗ ಅವನ ಮಗ ಸಣ್ಣಪ್ಪ ಅವನು ಹುಡುಗನಾಗಿದ್ದಾಗ ಆ ಟೈಮಲ್ಲೇ ಮದ ಬಂದ ಕಾಡಾನೆ ಜೊತೆ ಅದು ಹೋರಾಟ ಮಾಡಿದೆ. ಎಂತ ವಿಚಿತ್ರ ಅಂದ್ರೆ, ಅವತ್ತು ಕಾಡಿಗೆ ಸೊಪ್ಪು ತರಲಿಕ್ಕೆ ಹೋಗಿದ್ದಾರೆ ಇವರು. ಮಾವುತ ದೊಡ್ಡ ಮಾಸ್ತಿಗೆ ಅಲ್ಲಿ ಕೆಳಗಡೆ ಇದ್ದಾರೆ, ಆ ಆನೆಯ ಮೇಲೆ ಸಣ್ಣಪ್ಪ ಇದ್ದಾನೆ, ಆ ಹುಡುಗ ಸಣ್ಣಪ್ಪ ಇದ್ದಾನೆ. ಆಗ ಇದ್ದಕ್ಕಿದ್ದಂಗೆ ಒಂದು ಕಾಡಾನೆ ಬಂದು, ಸಲಗ ಬಂದು, ಮದ ಬಂದ ಸಲಗ ಬಂದು ಅಟ್ಯಾಕ್ ಮಾಡಿದೆ. ನೀವು ಆಗ <clears throat> ಎಷ್ಟೊಂದು ವಿಚಿತ್ರವಾಗಿರುತ್ತೆ ಅಂದ್ರೆ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ಆದ್ರೆ ಅನುಭವ ಇರುವಂತ ಮಾವುತರು ಯಾವ ರೀತಿ ವರ್ತನೆ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ದೊಡ್ಡ ಮಸ್ತಿ ಹೇಳ್ತಾರೆ, ನೀನು ಹೆದರ್ಬೇಡಪ್ಪ ಅಂತ, ಹೆದರ್ಬೇಡ, ನೀನು ಗಟ್ಟಿ ಹಿಡ್ಕೊ ಅಷ್ಟೇ, ಉಳಿದಿರೋದನ್ನ ಅರ್ಜುನ ನೋಡ್ಕೊಳ್ತಾನೆ ಅಂತೇಳಿ. ಮೇಲೆ ಇದ್ದಂತ ಸಣ್ಣಪ್ಪನಿಗೆ ಹೆದರಿಕೆ ಆಗುತ್ತೆ, ಬೇಡಪ್ಪ ನೀನ್ ಬಂದ್ಬಿಡು, ನನಗೆ ಮದ ಒಂದು ಆನೆ ಜೊತೆ ಫೈಟ್ ಮಾಡಿದ್ರೆ ಫೈಟ್ ಮಾಡಿ ನನಗೆ ರೂಢಿ ಇಲ್ಲ, ನೀನ್ ಬಂದ್ಬಿಡು ಅಂತೇಳಿ. ಆದ್ರೆ ಅದ್ರ ಮೇಲೆ ಹತ್ಲಿಕ್ಕಾಗಿ ಆ ಟೈಮ್ ಇರಲ್ಲ, ಮತ್ತೆ ಅದು ತುಂಬಾ ಅಪಾಯಕಾರಿ ಅಷ್ಟೇ. ಏನು ಹೆದರಬೇಡ, ಸುಮ್ಮನೆ ಗಟ್ಟಿ ಹಿಡ್ಕೊ ಅಂತ ಮಾತ್ರ ಹೇಳಿದ್ದಾರೆ ನಮ್ಮ doddamasthi. ಸಣ್ಣಪ್ಪ ಮೇಲೆ ಗಟ್ಟಿ ಹಿಡ್ಕೊಂಡು ಕೂತಿದ್ದಾರೆ, ಉಳಿದೆಲ್ಲವನ್ನು ಕೂಡ ನಮ್ಮ ಅರ್ಜುನ ನೋಡ್ಕೊಂಡಿದ್ದಾನೆ. ಆನೆನ ಫೈಟ್ ಮಾಡಿ ಓಡಿಸಿದೆ ಇದು. ಹಾಗಾಗಿ ಅರ್ಜುನನಿಗೆ ಹೊಸದೇನಿಲ್ಲ ಇದು, ಅವತ್ತೇ ಅವನು ಓಡಿಸಿದ್ದಾರೆ. ಇದನ್ನೆಲ್ಲವೂ ನೀವು ಸಣ್ಣಪ್ಪರ ಮಾತಲ್ಲಿ ಕೇಳ್ಬೋದು. ನಂತರ ಇನ್ನೊಂದು ನೋಡಿ, ಯಾವುದೇ ಕಾಡಾನೆ ಮದ ಬಂದಾಗ ಒಂದು ಅಟ್ಯಾಕ್ ಆಗಿ ಒಂದು ಹೋರಾಟ ಆಗಿದೆ ಅಂತ ತಿಳ್ಕೊಳ್ಳಿ. ಆ ಹೋರಾಟ ಆದ ನಂತರ ಮತ್ತೆ ಬಂದೇ ಬರುತ್ತೆ ಅನ್ನೋದು ಪ್ರತಿಯೊಬ್ಬ ಅನುಭವ ಇರುವಂತ ಮಾವುತನಿಗೆ, ಕಾವಡಿಗೆ ಅಥವಾ ಯಾರು ನೋಡ್ಕೊಳ್ತಾರೆ ಆನೆನ ಪ್ರತಿಯೊಬ್ಬರು ಕೂಡ ಗೊತ್ತಿರುತ್ತೆ. ಅವತ್ತು ಕೂಡ ನಾನು ಹೇಳಿದ್ನಲ್ಲ, ಸಣ್ಣಪ್ಪ ಮೇಲೆ ಇದ್ದಾಗ ಅಟ್ಯಾಕ್ ಆಯ್ತು ಅಂತೇಳಿ, ಆಗ್ಲೂ ಕೂಡ ಎರಡನೇ ಬಾರಿ ಆ ಕಾಡಾನೆ ಬಂದಿದೆ. ಇದನ್ನ ಮೊದಲೇ ತಿಳಿದಂತ doddamasthi ಒಂದ್ಸಾರಿ ಅರ್ಜುನ ಹೊಡೆದು ಓಡಿಸಿದ ನಂತರ ಮತ್ತೆ ಅರ್ಜುನ ಅಲ್ಲೇ ನಿಂತಿದ್ದಾನೆ, ಮತ್ತೆ ಇನ್ನೊಂದ್ಸರಿ ಅವನು ಬರ್ತಾನೆ, ನಾನು ಇನ್ನೊಂದ್ಸರಿ ಫೈಟ್ ಮಾಡ್ತೀನಿ ಅಂತೇಳಿ. ತುಂಬಾ ಅಪಾಯಕಾರಿ ಅಂತ. ಆಗ ಅದು ಹೋಗಿ ರೆಸ್ಟ್ ತಗೊಂಡು ಮತ್ತೆ ಇನ್ನೂ ಹೆಚ್ಚು ಏನೋ ಉಗ್ರದಿಂದ ಅದು ಬರುತ್ತೆ. ಆಗ ಅದನ್ನ ಅಟ್ಯಾಕ್ ಮಾಡೋದು ಅಷ್ಟು ಸುಲಭ ಅಂತೇಳಿ doddamasthi ಏನ್ ಮಾಡ್ತಾರೆ, ಅರ್ಜುನನ್ಗೆ ಎರಡು ಏಟು ಬಿಟ್ಟು ಸಣ್ಣಪ್ಪನಿಗೂ ಬೈದು ತಕ್ಷಣ ಹೊರಡು, ಇಲ್ಲಾಂದ್ರೆ ಮತ್ತೆ ಇನ್ನೊಂದ್ಸರಿ ಅದು ಆನೆ ಬರುತ್ತೆ, ಬಂದಾಗ ತೊಂದರೆ ಆಗುತ್ತೆ ನಿನ್ಗೆ, ಅಷ್ಟು ಸುಲಭದಲ್ಲಿ ಅದನ್ನ ನಿಭಾಯಿಸ್ಲಿಕ್ಕೆ ಆಗಲ್ಲ ಅಂತೇಳಿ. ಅದು ಅನುಭವದ ಮಾತು. ಅದೇ ಸರಿಯಾಗಿ ಮತ್ತೆ ಅದು ಆ ಕಾಡಾನೆ ಬಂದಿದೆ ಅಂತೆ, ಆಡ್ಸ್ಕೊಂಡು ಬಂದಿದೆ. ಇವರು ಅದನ್ನ ಫೈಟಿಗೆ ನಿಲ್ಲದೆ ಬಂದ್ಬಿಟ್ಟಿದ್ದಾರೆ ಇವರು. ಎರಡು ವಿಷಯಗಳನ್ನ ತಿಳ್ಕೊಬೇಕು. ಒಂದು, ಕಾಡಾನೆ ಫೈಟ್ ಆದ ನಂತರ ಮತ್ತೆ ಅದು ಯಾವ ರೀತಿ ವಾಪಸ್ ಬರುತ್ತೆ ಅಂದ್ರೆ, ಎದುರಾಳಿ ಆನೆ ಅದು ಮೂತ್ರ ವಿಸರ್ಜನೆ ಮಾಡುತ್ತಲ್ಲ, ಅದರ ಸ್ಮೆಲ್ ಕೇಳಿದ ತಕ್ಷಣ ಮದ ಬಂದ ಆನೆಗೆ ಮತ್ತೆ ಅದು ನಾವು ಪಿತ್ತ ನೆತ್ತಿಗಿರೋದು ಅಂತ ಹೇಳ್ತೀವಲ್ಲ, ಆ ರೀತಿ ಅದಕ್ಕೆ ಸಿಟ್ಟು ಬರುತ್ತೆ ಅಂತೆ, ಅದು ಆಡ್ಸ್ಕೊಂಡು ಬರುತ್ತೆ ಅದು. ಹಾಗಾಗಿ ತುಂಬಾ ಎಚ್ಚರಿಕೆಯಲ್ಲಿ ನಾವು ಇರ್ಬೇಕಾಗತ್ತೆ. ಅವತ್ತು ಅರ್ಜುನನ ಸಾವಿನ ಘಟನೆಯನ್ನು ಮತ್ತೆ ಒಂದ್ ಸ್ವಲ್ಪ ರೀಕಾಲ್ ಮಾಡ್ತೀನಿ. ಮೊದಲನೇ ಸಾರಿ ಫೈಟ್ ಮದಗಜದ ಜೊತೆ ಫೈಟ್ ಮಾಡಿ ಅರ್ಜುನ ಗೆದ್ದಿದ್ದಾನೆ. ಗೆದ್ದ ನಂತರ ಏನ್ ಮಾಡ್ಬೇಕಂತ ಹೇಳಿದ್ರೆ, ಅದು ತಿರುಗಿದ ತಕ್ಷಣವೇ, ಕಾಡಾನೆ ತಿರುಗಿದ ತಕ್ಷಣವೇ ಹಿಂದಿನಿಂದ ಅದಕ್ಕೆ ಹೊಡಿಬೇಕಿತ್ತು. ಹೊಡೆದಾಗ ಅದು ಇನ್ನು ಗಾಯ ಆಗುತ್ತೆ, ಅದು ಎದುರು ಇನ್ನು ಮತ್ತೆ ಬರ್ತಾ ಇರ್ಲಿಲ್ಲ. ನಾವೇನ್ ಮಾಡಿದ್ವಿ, ಅದು ಮಾವುತ ಯಾರು ಇರ್ಲಿಲ್ಲ ಮೇಲೆ, ವಾಪಸ್ ಅರ್ಜುನ ವಾಪಸ್ ಬಂದಿದ್ದಾನೆ. ಬಂದ ನಂತರ ಮತ್ತೆ ಎರಡನೇ ಸಾರಿ ಅದರದ್ದು ಅರ್ಜುನನ ಮೂತ್ರ ವಿಸರ್ಜನೆ ಮಾಡಿರ್ತಾರಲ್ಲ, ಅದರ ಸ್ಮೆಲ್ ಇಂದ ಅದು ಮತ್ತೆ ಬಂದಿದೆ, ಅರ್ಜುನನ ಮೇಲೆ ಅಟ್ಯಾಕ್ ಮಾಡಿದೆ. ಆಯ್ತು, ಅಟ್ಯಾಕ್ ಮಾಡಿದಾಗ ಏನಾಗಿದೆ, ಇವರು ಗುಂಡು ಹೊಡೆದಿದ್ದಾರೆ, ನೀವು ವಿಡಿಯೋದೆಲ್ಲ ನೋಡಿದಿರಿ, ಕಳೆದ ವಿಡಿಯೋದಲ್ಲಿದೆ. ಗುಂಡು ಹೊಡೆದಿದ್ದಾರೆ, ಆ ಕಾಡಾನೆ ವಾಪಸ್ ಹೋಗಿದೆ. ವಾಪಸ್ ಹೋಗಿದಾಗ ನಾವೇನ್ ಮಾಡ್ಬೇಕಿತ್ತು, ಅದನ್ನ ಮತ್ತೆ ಕರ್ಕೊಂಡು ಬರ್ಬೇಕಿತ್ತು ನಮ್ಮ ಅರ್ಜುನನ. ನಾವೇನ್ ಮಾಡಿದ್ವಿ, ಮತ್ತೆ ಅದನ್ನ ಮುಂದೆ ಬಿಟ್ಟಿದ್ವಿ. ಅದು ಮತ್ತೆ ನಮ್ಗೆ ಅರ್ಜುನನಿಗೆ ತೊಂದರೆ ಆಗ್ಲಿಕ್ಕೆ ಕಾರಣ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ನಾವು ಯಾರ ಪರ ಆಗಿರಿ ಯಾರು ವಿರುದ್ಧ ಆಗ್ಲಿ ಅದೇನು ಅಲ್ಲ, ವ್ಯವಸ್ಥೆ ನಮ್ಮ ಅರ್ಜುನನ ವಿರುದ್ಧ ಇತ್ತು, ಅರ್ಜುನನನ್ನು ಕಳ್ಕೊಂಡಿದ್ವಿ. ಯಾಕೆ ನಾವು ಇದನ್ನ ಮಾತಾಡ್ತಿದೀವಿ ಅಂದ್ರೆ, ಅರ್ಜುನ ಇನ್ನು ನಮ್ಗೂ ಬರಲ್ಲ, ಎಷ್ಟೇ ಮಾತಾಡಿದ್ರು ಅರ್ಜುನ ಬರಲ್ಲ ಅನ್ನೋ ಸತ್ಯ ನಮಗೂ ಗೊತ್ತು, ನಿಮ್ಗೂ ಗೊತ್ತು. ಆದ್ರೆ ಅರ್ಜುನನಂತ ಸ್ಥಿತಿ ಬೇರೆ ಆನೆಗಳಿಗೆ ಬರಬಾರದು ಅನ್ನೋದು ಮಾತ್ರ ನಮ್ಮ ಕಾಳಜಿ. ಹಾಗಾಗಿ ಈಗ್ಲಿಂದಲೇ ನಾವು ಎಚ್ಚರ ತಗೊಂಡ್ರೆ ಅಭಿಮನ್ಯು ಆಗಿರ್ಬೋದು, ಭೀಮ ಆಗಿರ್ಬೋದು, ಸುಗ್ರೀವ ಆಗಿರ್ಬೋದು, ಪ್ರಶಾಂತ್ ಆಗಿರ್ಬೋದು, ಯಾವುದೇ ಆನೆ ಆಗಿರ್ಬೋದು, ಆ ಆನೆನ ನಾವು ಉಳಿಸ್ಕೋಬಹುದು. ಹಾಗಾಗಿ ಎಚ್ಚರ ತಗೋಬೇಕಾಗುತ್ತೆ. ಅನುಭವ ಯಾಕೆ ಬರುತ್ತೆ ಅಂದ್ರೆ, ನಿಮ್ಗೆ ನೋಡಿ, ಒಂದು ಸುಮ್ಮನೆ ನಾನು ವೆಹಿಕಲ್ ಉದಾಹರಣೆಗಳನ್ನ ನಿಮ್ಗೆ ಕೊಡ್ತಾ ಹೋಗಿದ್ದೀನಿ. ಯಾವುದೇ ಒಬ್ಬ ಒಳ್ಳೆಯ ಚಾಲಕ, ಆ ಚಾಲಕ ಒಳ್ಳೆಯ ಚಾಲಕ, ಉತ್ತಮ ಚಾಲಕ ಅಂತ ನಾವು ಯಾವ ರೀತಿ ಅವನ ಪರಿಗಣನೆ ಮಾಡ್ತೀವಿ ಅಂದ್ರೆ, ಎಷ್ಟು ಚೆನ್ನಾಗಿ ವಾಹನವನ್ನ ಓಡಿಸ್ತಾನೆ ಅನ್ನೋದು ಮಾತ್ರ ಅಲ್ಲ, ಅವನಿಗೆ ಆ ವಾಹನದ ಎಲ್ಲ ತಿಳುವಳಿಕೆ ಇದೆಯಾ ಇಲ್ಲ ಅನ್ನೋದು ಮೇನು. ಬರೀ ಒಳ್ಳೆ ಚಾಲಕ ಚೆನ್ನಾಗಿ ಓಡಿಸ್ತಾನೆ ಅಂತ ಇರುವ ಚಾಲಕ, ಅವನಿಗೆ ಪಂಚರದ ಟೈರ್ನೇ ಚೇಂಜ್ ಮಾಡ್ಲಿಕ್ಕೆ ಗೊತ್ತಿರದಿದ್ರೆ ಅವನು ಚಾಲಕ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಪ್ರತಿಯೊಬ್ಬ ಚಾಲಕನಿಗೂ ಕೂಡ ಚಾಲನೆ ಮಾಡುವುದರ ಜೊತೆಗೆ ಆ ವಾಹನದ ಎಲ್ಲವೂ ತಿಳುವಳಿಕೆ ಇರಬೇಕು. ಏನಾದ್ರೂ ಚಿಕ್ಕ ಪುಟ್ಟ ಸಮಸ್ಯೆ ಬಂದಾಗ ಅವನೇ ಅದನ್ನು ದುರಸ್ತಿಪಡಿಸುವ ರೀತಿಯಲ್ಲಿ ಇರಬೇಕು. ಅದೇ ರೀತಿ ಒಬ್ಬ ಮಾವುತನಿಗೆ ಆಗಿರ್ಬೋದು, ಕಾವಡಿಗೆ ಆಗಿರ್ಬೋದು, ಅಥವಾ ಕೇರ್ ಟೇಕರ್ ಅಂತ ಹೇಳ್ತೀವಲ್ಲ ಆನೆದು, ಅವರಿಗೆ ಆನೆಯ ಬದುಕಿನ ಪ್ರತಿಯೊಂದು ಕೂಡ ಇರಬೇಕು. ಒಂದು ಮದದ ಆನೆ ಜೊತೆ ಯಾವ ರೀತಿ ಫೈಟ್ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಆ ಮದ ಬಂದ ಆನೆ ಯಾವ ರೀತಿ ಮತ್ತೆ ವಾಪಸ್ ಬಂದು ತೊಂದರೆ ಕೊಡುವ ಸಾಧ್ಯತೆ ಇರುತ್ತೆ ಅನ್ನೋದು ಕೂಡ ಗೊತ್ತಿರಬೇಕು. ಅದೆಲ್ಲವೂ ಗೊತ್ತಿದ್ರೆ ಖಂಡಿತ ಯಾವುದೇ ತೊಂದರೆ ಆಗಲ್ಲ. ಅದು ಮುನ್ನೆಚ್ಚರಿಕೆ ತಗೋಬೇಕು ನಾವಷ್ಟೇ. ಈ ಎಲ್ಲ ಘಟನೆಗಳನ್ನ ನಾನು ಏನ್ ಹೇಳಿದ್ದೀನಿ, ಆ ಘಟನೆಯನ್ನ ಅವತ್ತು ಆ ಮದ ಬಂದ ಆನೆಯ ಮೇಲಿದ್ದಂತ ಹುಡುಗ ಸಣ್ಣಪ್ಪ, ಈಗ ನೋಡಿ ಅವರು ಎಷ್ಟು ವರ್ಷಗಳ ನಂತರ ಆ ಘಟನೆಯನ್ನು ಅವ್ರು ನೆನಪು ಮಾಡ್ಕೊಳ್ತಾರೆ. ಯಾವ ರೀತಿ ನಾನು ಮೇಲಿದ್ದಾಗ ನಮ್ಮ ಅರ್ಜುನ ಅದನ್ನು ಹೊಡೆದು ಓಡಿಸಿದೆ ಅಂತೇಳಿ ಆ ಮಾತನ್ನ ನೀವೇ ಕೇಳಿ.
ಆವಾಗ ನಾವು ಚಿಕ್ಕವರಾಗ 1993 ನನ್ನ ಅನುಭವದಲ್ಲಿ ಆಗ ಅಪ್ಪ ಬಂದಾಗ ಮಾಡ್ಕೊಂಡು ಹೋಗೋದು, ನಾವು ಶಾಲೆಗೆ ಹೋಗೋದು ಬರೋದು. ಅಲ್ಲಿಂದ ನಮಗೆ ಆನೆ ಅಂದರೆ ನಾವು ಚಿಕ್ಕವರಲ್ಲಾಗ ಭಾರಿ ಖುಷಿ ಪಡ್ತೀವಿ. ಆಗ ದೊಡ್ಡ ಆನೆ ಬೇರೆ ಕೂತ್ಕೊ, ಅಪ್ಪ ಇದ್ರು ಸದೈ ಅದು ಸರಿ ಇಲ್ಲ ಕಣೋದು ಆನೆ ಬಾ ನನ್ನ ಹಾಕೊಂಡು ಸ್ವಲ್ಪ ದೂರದಲ್ಲಿ ಕೆಂಗಣ್ಣಲ್ಲಿ ನೋಡ್ತದೆ, ಬರಬೇಡಿ ಕ್ಯಾಂಪ್ಗಳಿಗೆಲ್ಲ ಅಂದ್ರೆ ನಮ್ಮ ತಂದೆ ನಮಗೆಲ್ಲ ಹೊಡೆಯೋರು. ನಾವು ಹೊಡೆದ್ರು ಬಿಡೋಂಗಿಲ್ಲ. ಆ ಪುನಃ ಹೊಡೆದ್ರು ಸ್ಕೂಲ್ ಮುಗಿಸ್ಕೊಬರೋದು, ಅಪ್ಪನ ಜೊತೆ ಸೇರ್ಬಿಡೋದು. ಅಪ್ಪ ಸ್ನಾನ ಮಾಡ್ಸೋದು, ನಾವು ಹೋಗಿ ಸ್ನಾನ ಮಾಡಿಸೋದು. ಹಾಗೆ ಒಗ್ಗಾಗಿ ಒಗ್ಗಿ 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 ಹೊಂದಾಣಿಕೆ ಆಯ್ತದೆ ನಮಗೆ, ಅಡ್ಜಸ್ಟ್ ಆಯ್ತದೆ. ಕೂರೋದು ಬಿಡೋದು, ಆಗ ಸ್ಮೆಲ್ ಮೂಲಕ ನಮ್ಮನ್ನು ಮಾವುತನ ಮಕ್ಕಳು ಅನ್ನೋದು ಒಂದು ಮನೋಭಾವನೆ ಬರ್ತದೆ, ಅದಕ್ಕೆ ಗೊತ್ತಾಯ್ತದೆ.
ಗೊತ್ತಾಗ್ತಿತ್ತು, ಅದಕ್ಕೆ
ಆಗ ಸೊಪ್ಪು ಕಡಿಲಿಕ್ಕೆ ಮರ ಟೈಮಲ್ಲೆಲ್ಲ ಸೊಪ್ಪು ಕಡಿಯೋಕ್ಕೆ ಸಂದರ್ಭ ವಯಸ್ಸಾಗಿ ಬಂದಾಗ ಮೇಲೆ ಎಲ್ಲೆಲ್ಲಿ ಹಾಕ್ತಾರಪ್ಪ ಮರಗೆ.
ಹೌದು
ನಮಗೂ ನೀವು ಈಗ ನಮಗೂ ತಾಕತ್ತಿದ್ದಾಗ ನಾವು ಅಪ್ಪನಿಗೆ ಹೆಲ್ಪ್ ಮಾಡಬೇಕಲ್ಲ.
ಹೌದು
ಆಗ ಮದ ಬಂದ 3-4 ತಿಂಗಳು ಕಟ್ಟಲೇಬೇಕು, ಬಿಡೋಂಗಿಲ್ಲ.
ಹೌದು
ಆಗ ಹೋಗಿ ಬಸರಿ ಸೊಪ್ಪಾಗಿರ್ಬೋದು, ಹಾಲು ಸೊಪ್ಪಾಗಿರ್ಬೋದು, ಸೈಲೆ ಮರ ಸೊಪ್ಪಾಗಿರ್ಬೋದು, ಅವೆಲ್ಲ ಕಡಿಯೋಕೆ ಹೋಗಿ ಅಪ್ಪ ಆಗ ಹೆವಿ ಆದಾಗ ಏಜಾಗಿ ಬಂದಾಗ ಅವ್ರು ಸ್ವಲ್ಪ ಆಸಕ್ತಿ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತದೆ. ಹಾಗಂದೆ ಮಾಡ್ತಾ ಮಾಡ್ತಾ ಸ್ನಾನ ಮಾಡ್ತೀನಿ, ನಮ್ಮನೆ ಫ್ರೀಯಾಗಿ ಬಿಟ್ಬಿಡ್ತಾರಪ್ಪ. ಆ ಕ್ಯಾಂಪಿಗೆ ಬರೋದು, ತೊಳ್ಕೊಬರೋದು, ಮಾಡೋದು, ಎಣ್ಣೆ ಹಚ್ಚೋದು, ಬೇವಿನ ಹಚ್ಚೋದು, ಹರಳೆಣ್ಣೆ ಹಚ್ಚೋದು, ಆಗ ನೀಟಾಗಿ ಆನೆಯಿಂದ ಮಡ್ಕೊಳ್ಳೋದು. ಆಗ ಅದನ್ನೇ ಒಂದು ಅರ್ಧ ಗಂಟೆ ಫ್ರೀ ಬಿಡೋದು. ಮದರ್ ಟೈಮಲ್ಲೆಲ್ಲ ತೀವ್ದಾಗಿ ಮಣ್ಣಲ್ಲಿ ಕೆಸರಲ್ಲಿ ಅದು ಇಷ್ಟ ಬಂದಾಗೆ ಆಡ್ಬೇಕು. ಅದು ಆ ಕೆಸರಲ್ಲಿ ಆ ಮೈ ತಾನೇ ಮೈಗೆಲ್ಲ ಕೆಸರಲ್ಲಿ ಎರ್ಸಿ ಅದು ಮೈಯಲ್ಲಿ ಉಂಡಾಗ ಆನೆ ತುಳಿಯೋಕ್ಕೂ ಸ್ವಲ್ಪ ರಫ್ ಇರಲ್ಲ. ಆ ರೀತಿ ಮಾಡ್ಕೊಂಡು ಮಾಡ್ಕೊಂಡು ಮುಂದಾದಿಗೆ 2012ರಲ್ಲಿ ನಮ್ಮ ದೊಡ್ಡಪ್ಪಾಜಿ ಮತ್ತು ಶೇಖರ ಫಾರೆಸ್ಟ್ರು ಮತ್ತು ನಮ್ಮ ತಂದೆ ನಮ್ಮ ಸತೀಶ್ ಆರ್ಯಫರು ಇರ್ತಾರೆ. ಇದ್ಯಾರು ಹುಡುಗ ಅಂತ ಹೇಳಿದ್ರು. ಇಲ್ಲ ಸ್ವಾಮಿ, ನಮ್ಮ ಹುಡುಗನೇ ಆನೆ ಕೆಲಸ ಮಾಡ್ತಲ್ಲ, ಕೊಡ್ಬೋದಲ್ಲ ಅವನು ಆನೆ ಕೆಲಸ, ನಿಮ್ಮಿಂದ ಅವನ ಅನುಭವದಲ್ಲಿ ಒಂದು ಅನ್ನದಾರಕ್ಕೆ ಮಾಡ್ಬೋದಲ್ಲ. ಆವಾಗ ಆ ಸತೀಶ್ ಆರ್ಯಫ್ ಅವ್ರಿಗೆ ತಿಳಿಸಿ ನನಗೆ PCP ಆಗಿ ದಿನ ಒಂದು ನೌಕರಾಗಿ ತಗೋತಾರೆ 2012ರಲ್ಲಿ ಕಬಡ್ಡಿಯಾಗಿ.
ಅಂದ್ರೆ ಕಾವಡಿಯಾಗಿ.
ಆವಾಗ ನನಗೆ ಆಗ ಅದರ ಮಾಡ್ಕೊಂಡು ಮಾಡ್ಕೊಂಡಾಗ ಅದೇ ವರ್ಷದಲ್ಲಿ ಅಂಬಾರಿ ಬೀಳ್ತದೆ.
ಹಾಂ ಹಾಂ.
2012ರಲ್ಲಿ ಅಂಬಾರಿ ಬೀಳ್ತದೆ. ಆಗ ಅಂಬಾರಿ ಎಕ್ಸಸೈಸ್ ಮಾಡಿರ್ತೀವಿ ನಾವು ಅದರಲ್ಲಿ. ಅದು ಮಾಡ್ತಾ ಮಾಡ್ತಾ ಒಂದು 2012, 13, 14, 15 ಜೊತೆಲಿ ಅಪ್ಪ ಮಾವುತ, ನಾನು ಮಾಮೂಲಿ ಕಬಡ್ಡಿಗ.
ಜೊತೆಯಲ್ಲಿದ್ದೀರಾಗ ಅಂಬಾರಿ ಕಟ್ಟುವಾಗಲೂ ಜೊತೆಯಲ್ಲಿದ್ದೀರಿ?
ಆಗ ಅಪ್ಪನಂದ ಒಡನಾಟಗಳು ಕಳ್ಕೊಂಡು ನನಗೆ ಸ್ವಲ್ಪ ಧೈರ್ಯ ತುಂಬ್ತದೆ. ಆಗ ಅಪ್ಪ ಮಾಡೋ ಕಾರ್ಯಾಚರಣೆಗಳು, ಹುಲಿ ಕಾರ್ಯಾಚರಣೆ ಆಗಿರ್ಬೋದು, ಮತ್ತು ಆನೆ ಕಾರ್ಯಾಚರಣೆಗಳಾಗಿರ್ಬೋದು, ಮತ್ತು ಆನೆ ಒಳಗಡೆ ಫೈಟಿಂಗ್ ಬರೋದು, ಅವ್ಯಾವುದು ನೋಡ್ಕೊಂಡು ಬಂದಾಗ ಅಪ್ಪ ಈ ರೀತಿ ಮಾಡ್ಕೊಂಡು ಹೋಗ್ತದೆ. ಆಗ ನನಗೊಂದು ಈ ರೀತಿ ನಾನು ಮಾಡ್ಕೊಂಡು ಹೋಗ್ಬೇಕು, ಧೈರ್ಯ ತುಂಬಬೇಕು, ಧೈರ್ಯ ತುಂಬ್ತದೆ ನನಗೆ. ಆಗ ಒಂದು ಮದದಾನೆ ತಗೊಂಡು ಹೋಗ್ಬೇಕಾದ್ರೆ ಹುಡುಗಾಟ ಅಲ್ಲ ಸರ್, ಕಾಡು ಒಳಗಡೆ ಅದು ಫ್ರೀ.
ಹೌದು,
ನಮ್ಮ ತಂದೆ ರೋಡಲ್ಲಿ ಕುಂತವ್ರೆ ಸರ್, ಜೀಪ್ ರೋಡಲ್ಲಿ ನಾವು ಅದು ಸುತ್ತಾಳಂತೀವಿ ಅದನ್ನ. ಅರ್ಧ ಗಂಟೆ ನನ್ನ ಕೂರಿಸ್ಕೊಂಡು ಮದದಾನೆ ಓಡಾಡಿತ್ತು.
ನಿಮ್ಮ ಎದುರುಗಡೆನೆ?
ನನ್ನ ಕೂರಿಸ್ಕೊಂಡೆ ಮೇಲೆ ಅರ್ಧ ಗಂಟೆ ಟೈಮ್.
ಓ, ನೀವು ಮೇಲೆ ಇದ್ದೀರಾ? ಹಾಂ
ಒಬ್ಬ ನಾವು ಕಾಡಿನ ರಾಜ ಅಂತ ಹೇಳೋದು, ಅವನ ಹೆಸರು ಬಾಬೇಟು ಬಾಬೇಟು ಅಂತ ಹೇಳೋದು.
ಹಾಂ. ಯಾರನ್ನ?
ಅವನು ನನ್ನ ಜೊತೆಲಿ ಸೊಪ್ಪು ಕಡಿಲಿಕ್ಕೆ ಬರ್ತಿರಲ್ಲ ಆ ಹುಡುಗರು. ಅಪ್ಪನಿಗಾಗ ಸ್ವಲ್ಪ ಬ್ರೈನ್ ಟ್ಯೂಮರ್ಗೆ ಸ್ವಲ್ಪ ಪೇಷಂಟ್ ಆಗಿರ್ತಾರೆ ಸರ್, ಆನೆ ಮೇಲೆ ಕೂರಕ್ಕೆಲ್ಲ ಆಸಕ್ತಿ ಇರಲ್ಲ. ಅದು ನಾವು ಹೋದಾಗ ಸರ್ ಜೊತೆಯಲ್ಲೇ ಬಂದೈತೆ ನಮ್ಮ ಆನೆ, ಹುಚ್ಚೆ ಬಿಟ್ಟು ಹೋಗಿರ್ತದೆ ಸ್ಮೆಲ್ಲು, ಮದದ ಸ್ಮೆಲ್ಲು ಹುಚ್ಚೆ ಬಿದ್ದಿರ್ತಲ್ಲ, ಆ ಸ್ಮೆಲ್ಲನ್ನ ಓದು ಕೆಸ್ಕೊಂಡೇ ಬಂದಿತ್ತು ಕಾಡಾನೆ ಫೈಟಿಂಗ್ಗೆ.
ಹ್ಞೂ ಹ್ಞೂ. ಯಾವುದು ಕಡನೆ?
ನಮ್ಮ ಬಳ್ಳೆ ಒಂದನ ಕಾಲದಿಂದ ಸರ್ ನಮ್ಮ ಆಡಿ ನಾವು ಕ್ಯಾಂಪಿನ ಏಜೆನ್ಸಿ 11 ಗಂಟೆಗೆ ನಾವು ಬಿಟ್ಟು ಕಾಡಿಗೆ ಸೊಪ್ಪು ತಗೋಬರಕ್ಕೆ ಹೋದಾಗ ಜೊತೆ ನಮ್ಮ ಆನೆ ಹುಚ್ಚೆ ಸ್ಮೆಲ್ ಬಿದ್ದಿರ್ತಲ್ಲ, ಹೆವಿ ಮದ ಆದಾಗ ಸ್ಮೆಲ್ ಬರ್ತದೆ ಸರ್, ಮದ ಹುಚ್ಚೆ ಚೆಲ್ತಿರ್ತಲ್ಲ, ಆಗ ಸ್ಮೆಲ್ ಬಂದ ಅದನ್ನೇ ಜೊತೆಲೇ ಬಂದೈತೆ ಅದು. ನಮ್ಮ ಹೆಂಗೆ ಹೋಗಿದೆ ಹಂಗೇನೆ ಬಂದೈತೆ ಮದ, ಅದು ಸೇಮ್ ಮದ, ಅದೂ ಮದದಾನೇ ಇದೂ ಮದದಾನೇ.
ಹೆಂಗೆ ಹೊಡೆದಾಡ್ತದು?
ಅವು ಸಣ್ಣ ಸಣ್ಣ ಈಗ ಮಳೆ ಹೊಡಿಯಲ್ಲ ಸರ್, ಚಿಕ್ಕ ಮಳೆ ಇಬ್ಬನೇ ಮುಂಗಾರು ಮಳೆ ಇದ್ದಾಗೆ ಆವಾಗ ಬಂತು ಸರ್. ತಾತ ಆನೆ ಬಂತು ಆನೆ ಬಂತು.
ಆನೆ ಬಂತು, ಇಲ್ಲಿ ನೋಡ್ತೀವಿ ಆನೆ ಬಂದ್ಬಿಟ್ಟು ಅದು ಬಂದು ಸುಳ್ಳು ಕೈನೆಲ್ಲ ಕಚ್ಚೋದು ತಿವಿಯೋದು ಭೂಮಿನೆಲ್ಲ ಕಾಡಾನೆ ನಮ್ಮನೆ ನೋಡ್ಬಿಟ್ಟು.
ಹ್ಮ್ ಹ್ಮ್.
ಇಲ್ಲಿ ಅಪ್ಪ ಬಂದು, ಮಗ ನನಗೆ ಫೈಟಿಂಗ್ ಆಡಿಸಿ ನನಗೆ ಅಭ್ಯಾಸ ಇರೋದು ಅದೇ, ನನಗೆ ಫಸ್ಟ್ ಆಗಿರೋದು ಫೈಟಿಂಗ್ ಅದೇ.
ಹ್ಮ್ ಹ್ಮ್.
ಬಂತು ಸರ್, ಏನಿಲ್ಲ ಮಗ ಜೋರಾಗಿ ಕೂತ್ಕೊ ನೀನು, ಎದುರು ಬೇಡ, ನಮ್ಮ ಆನೆ ಬಿಡಲ್ಲ. ಅರ್ಧ ನಾನು ಈ ಕಾಲಲ್ಲಿ ಕಿತ್ತೋಗಿತ್ತು, ಹಗ್ಗ ಕೂರ್ತೀವಲ್ಲ ಸರ್, ಇವೆರಡು ಕಾಲಲ್ಲಿ ನನ್ನ ಚರ್ಮ ಕಿತ್ತೋಗಿತ್ತು.
ಹೌದು ಹೌದು ಹೌದು.
ಫೈಟ್ ಆಡೋ ಹೊಡೆದಾಡೋದಂಗೆ ನಾವು ಫೈಟ್ ಆಡೋದಕ್ಕೆ ಸರ್, ಅದರಲ್ಲಿ ನಾವು ಮಣ್ಣಿಂಟಿದ್ದಾಗೆ ಅದ್ರ ಮೈ ಮೇಲೆ ಅಷ್ಟು ಅಂತೆ ಆನೆನ ಇವತ್ತು ಇಲ್ಲಿ ಇಲ್ಲ ಅಂದಮೇಲೆ ಎಷ್ಟು ನೋವಾಯ್ತು ಸರ್, ಭಾರಿ ಬೇಜಾರಾಯ್ತದೆ ಅರ್ಜುನನಿಗೆ ಹೇಳೋಕೆ.
ಹ್ಮ್.
ಪುತ್ನಾಳ ಹತ್ರ ಫೈಟಿಂಗ್ ಆಯ್ತು ಅಂತ ಹೇಳಿದ್ರೆ ಸರ್, ಆವಾಗ ನಾನು ಅರ್ಧ ಗಂಟೆ ಹೊಡೆದಾಡ್ದ. ಅಪ್ಪ ಬಾ ಕೂತ್ಕೋ, ನನಗೆ ಅನುಭವಗಳಿಲ್ಲ, ಇರೋದು ಹೇಳ್ಬಿಡ್ಬೇಕಲ್ಲ. ಅವ್ರು ಫೈಟಿಂಗ್ ಆಡ್ಕೊಂಬಂದ್ರಾಗೆ ನನಗೆ ಅಷ್ಟು ಧೈರ್ಯ ನನಗಿಲ್ಲ. ಇಲ್ಲ ನಾನು ಮೇಲೇನೆ ಕುಂತಿದ್ದಾಗ ಆನೆ ಮೇಲೇನೆ, ಬಾಪ ನನಗೆ ಆ ಫೈಟಿಂಗ್ ಆಡ್ಸೋಕ್ಕೆ ಬರಲ್ಲ ನೀನು, ಇಲ್ಲಪ್ಪ ನನಗೆ ಹುಷಾರಿಲ್ಲ, ನಮ್ಮ ಆನೆ ಬಿಡಲ್ಲ, ನೀನು ಆನೆ ಹಿಡಿಬೇಡ, ಬಿಟ್ಟು ಬಿಡೋದು. ನಾವು ಓಡಿ ಓಡಿ ಹೊಡೆದು ತೆಗೆದು ಬೀಸಾಡೇ ಬಿಡ್ತದೆ.
ಹ್ಮ್.
ಆಗ ಆಡಿ ಫೋನ ಇದು ನಿಂತ್ಕೋತು ಕಾಡನೆ ಅದು ಹಿಂಗೆ ಮಸ್ತಿದ್ನಲ್ಲ ಹಿಂಗೆ ಹಾಕೊಂಡು ಕುಡಿಯೋದು, ಎಳ್ದು ಎಳ್ದು ಕುಡಿಯೋದು ಕೋಪಗೆ.
ಓಹೋ.
ಇದು ಬೀಡಂಗೆ ಒಂದು ಇಷ್ಟ ಇಲ್ಲ, ಒಂದು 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 ಅರ್ಧ ಎಕರೆ ಏನೋ ಫೈಟಿಂಗ್ ಒತ್ತು ಒತ್ತು ಹೊಡೆದಾಡಿರೋದು ಇವೆರಡು. ನನಗೆ ಸಾಕಬೇಕಾಗಿತ್ತು, ಜ್ವರನೇ ಬಂದ್ಬಿಟ್ಟು ಸರ್ ಸಂಜೆ. ಆಗ ಹಿಂದೆ ಒಂದು ಸೊಪ್ಪು ಕಟ್ಟಿ ಮಡಗಿದ್ದೇವೆ ಜೀಪ್ ರೋಡ್ಲೆ. ಇನ್ನೇನು ಅಲ್ಲಿ ಆನೆನ ನೀನು ಹಿಂದೆ ಮನೆ ಆಡೋದು, ಪುನಃ ಬಂದು ಬಂದು ಬೀಳ್ತಾ ಇರ್ತದೆ. ಹೊಡೆದು ಓಡಿಸಿದೀವಿ ಅದನ್ನ ಬೇಗ ಆನೆನ ಎತ್ತಿ ಕಟ್ಟಾಕೋದು. ನಾಲ್ಕಿ ಮಡಗಿದ್ ನಮ್ಮ ಅರ್ಜುನಿಗೆ ಅಂಕುಶದಲ್ಲಿ ಹೊಡೆದು ನನ್ನ ಸ್ಪೀಡ್ ಆನೆ ಸರ್. ನಡ್ಸಿದಲ್ಲಿ ಬೆರಳಲ್ಲೇ ಹೆವಿ ಹೊಡೆಯಂಗಿಲ್ಲ, ಕೋಪ ನಮ್ಮ ಕೋಪದಲ್ಲಿ ಹೊಡ್ಕೋಬೇಕಷ್ಟೆ. ಒಂದು 4 ಮಡಗ್ದ ನಮ್ಮ ಆನೆಗೆ ಓಡಿ ಬಿದ್ದು ಸೊಪ್ಪನ್ನ ಎತ್ತಿದೆ ಬಿಟ್ಟಿದೆ ನಮ್ಮ ಆನೆ. ನಮ್ಮ ತಂದೆ ಹೇಳ್ಕೊಟ್ಟಿದ್ದು. ಮತ್ತೆ ಮದ ಮದದ ಆನೆಗಳು ಒಂದೊಂದು ಸರ್ತಿ ನಾವು ಸುಧಾರಿಸ್ಕೊಂಡು ಮುಂದೆ ಹೊಡೆದಾಡ್ತಂತೆ. ಫೈಟಿಂಗ್ ಆಡಿ ಇವತ್ತು ಎದುರು ಓಡಿಸಿದಾಗ ನಮ್ಮ ಮತ್ತೆ ಬಿಡಕ್ಕೆ ಹೋಗ್ಬಾರ್ದು. ಜಸ್ಟ್ ಇದು ನಮ್ಮ ತಂದೆ ಹೇಳ್ಕೊಟ್ಟಿದ್ದು ನನಗೊಂದು ಪಾಠಗಳಿವೆಲ್ಲ. ಮತ್ತೆ ಸಡನ್ ಅದಾಗಿ ಅದು ಬಂದ್ರೆ ನಾವು ಬಿಡಕ್ಕೆ ಹೋಗ್ಬಾರ್ದು. ಅಂದ್ರೆ ಅದು ನಮ್ಮ ತೀಟೆನ ನಾವು ಹೋಗ್ಬಾರ್ದು, ಅದ್ರ ತೀಟೆ ಬಂದ್ರೆ ನಾವು ಬಿಡಬಾರ್ದು.
ಹೌದು. ಮತ್ತೆ ಇನ್ನೊಂದ್ಸರಿ ಬರೋ ಸಾಧ್ಯತೆ ಇದೆ.
ಸಾಧ್ಯತೆ ಇದೆ. ಆನೆ ಸುಸ್ತು ರೆಸ್ಟ್ ತಗೊಂಡು ರೆಸ್ಟ್ ತಗೊಂಡು ಬಂದು ಹೊಡೆದಾಡ್ತವಂತೆ ಮದ ಮದದ ಆನೆಗಳಿದ್ರೆ. ಯಾಕಂದ್ರೆ ಇದು ನಮ್ಮ ಕಂಟ್ರೋಲ್ ಇರ್ತದೆ, ಅದು ಫ್ರೀ ಆಗಿರ್ತದೆ. ಕಾಡಾನೆಗಳು ಫೈಟ್ ಆಡೋದಕ್ಕೆ ಅದಕ್ಕೆ ಹೇಳೋರಿಲ್ಲ, ಕೇಳೋರಿಲ್ಲ, ಅದು ಕೋಪಿಷ್ಟ, ತಿಂದು ಕೊಬ್ಬದಲ್ಲಿರ್ತದೆ. ನಮ್ಮ ಆನೆಗಳು ಕೆಲಸ ಮಾಡಿ ಆಯಾಸ ಆಗಿ ಮರದಲ್ಲಿರ್ತವೆ, ಇವಕ್ಕೂ ಕೋಪ ಇರ್ತವೆ, ನಮಗೆ ಕಂಟ್ರೋಲ್ ಇರ್ತವೆ, ಏಡು ಅನ್ನೋ ಕಂಟ್ರೋಲ್ ಇರ್ತದಲ್ಲ, ಆ ಮೂಮೆಂಟ್ ನಮ್ಮ ಭಯದಲ್ಲಿ ಇರ್ತದೆ, ನಮ್ಮ ಸೇಫ್ಟಿ ಮಾಡಬೇಕು. ಅದು ನಮ್ಮ ಸಾಕಿರೋ ಆನೆಗಳು ಸಾಕೋದು. ಕೆಲವೊಂದು ಆನೆಗಳು ಬರಲ್ಲ ಇರುತ್ತೆ, ಒಂದೇ ಆನೆಗಳಂತ. ಕೆಲವೊಂದು ಈಗ ಅಭಿಮಾನಿ ಅರ್ಜುನ ತಾವು ಸ್ಟೇಜಲ್ಲಿ ಹೇಳಿದಾಗ ಅಭಿಮಾನಿ ಅರ್ಜುನ ಅಂತ ಆನೆ ಮತ್ತೆ ಸಿಗಲ್ಲ, ಅದನ್ನಂತೆ ಮಾತೃಗಳು ಪತಿನ ಆಗಲ್ಲ. ಈಗ ಅಭಿಮಾನಿಗೆ ನಮ್ಮ ವಸಂತ ಎಷ್ಟೋ ಗ್ರೇಟು ಅಷ್ಟೇ ಗ್ರೇಟ್ ಅದಕ್ಕೆ. ನಂತೆ ಬೇರೆ ಆನೆಗೆ ಅಭಿಮಾನಿ ಅಂತಾರ ವಸಂತನ ಬರೋಕ್ಕಾಗಲ್ಲ, ಅರ್ಜುನಿಗೆ doddamasthi ಮಾತು ಬರೋಕ್ಕಾಗಲ್ಲ. ನನ್ನ ಅಭ್ಯಂತರದಲ್ಲಿ ಹೇಳೋದು ಸರ್, ನಾವು ಬೇರೆಯವ್ರ ಬಗ್ಗೆ ನನಗೆ ಬೇಕಾಗಿಲ್ಲ. ನನ್ನ ಒಂದು ಕುಲಕಸುಬು ಇದು, ಆನೆ ಒಂದು ನನಗೆ ಒಂದು ಕುಲಕಸುಬು ಸರ್.
ಆತ್ಮೀಯರೇ, ಕೇಳಿದ್ರಲ್ಲ ಸಣ್ಣಪ್ಪ ಅವರ ಮನದಾಳ ಮಾತು. ಅವರಿಗೆ ನೋಡಿ, ಅರ್ಜುನ್ ಅಂದ ತಕ್ಷಣನೇ ಭಾವುಕರಾಗ್ತಾರೆ, ಹೆಚ್ಚು ಮಾತಾಡ್ಲಿಕ್ಕೆ ಆಗಲ್ಲ. ಮತ್ತೆ ತುಂಬಾ ದೊಡ್ಡ ಮಾತುಗಾರರು ಅಲ್ಲ ಅವ್ರು, ಕೆಲಸಗಾರರು ಅವರು. ಯಾವುದೋ ಒಂದು ಕಾರಣಕ್ಕೆ ಅವರಿಗೆ ಈಗ ನೋಡಿ, ಅವರಿಗೆ ಮಾವುತ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಬೇರೆ ಯಾರು ಮಾವುತರಿದ್ರು ಅವರನ್ನ ನಾವು ಟೀಕೆ ಮಾಡ್ತಾ ಇಲ್ಲ. ಅವತ್ತು ಒಂದು ವ್ಯವಸ್ಥೆ ಚೆನ್ನಾಗಿ ಬರ್ತಾ ಇದ್ದಾಗ ಆ ದಿಢೀರಾಗಿ ಆ ವ್ಯವಸ್ಥೆನ ಬದಲಾವಣೆ ಮಾಡೋದಿದೆಯಲ್ಲ, ಅದು ತೊಂದರೆ ಆಗುತ್ತೆ ಅನ್ನೋದು ಮಾತ್ರ ನಮ್ಮ ಕಾಳಜಿ. ಹಾಗಾಗಿ ಸಣ್ಣಪ್ಪ ತಮ್ಮ ಮನದಾಳದ ಮಾತನ್ನು ಹೇಳಿದ್ದಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಆ ಅರ್ಜುನನನ್ನ ಬದಲಾವಣೆ ಮಾಡಿರೋದಿದೆಯಲ್ಲ doddamasthi ಕುಟುಂಬ, ಆ ಕೊಡುಗೆನ ನಾವು ಖಂಡಿತ ಅದನ್ನ ಸುಲಭದಲ್ಲೇ ತೆಗೆದುಹಾಕ್ಲಿಕ್ಕೆ ಆಗಲ್ಲ. ಆ doddamasthi ಯಾವ ರೀತಿ ನಮ್ಮ ಅರ್ಜುನನನ್ನ ತಯಾರು ಮಾಡಿದ್ರು, ಆ ಅರ್ಜುನ ಯಾವ ರೀತಿ doddamasthi ಜೊತೆಯಲ್ಲಿ ಕೊನೆಯವರೆಗೂ ಇದ್ದ ಅನ್ನೋದನ್ನ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ತುಂಬಾ ರೋಚಕ ಆಗಿದೆ. ನಮ್ಮ ಅರ್ಜುನನ ಅವನ ಕಥೆಗಳನ್ನ ಕೇಳ್ತಾ ಇದ್ರೆ ಮೈ ರೋಮಾಂಚನ ಆಗುತ್ತೆ. ಅದೇನು ಅನ್ನೋದನ್ನ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಕೂಡ ನಮಸ್ತೆ.